ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಮೂರು ಕಡಿಮೆ ಒಂಬತ್ತು ಕೋಟಿ ಮುನಿರಾಜ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ಪ್ರಭಾಚಂದ್ರರ ಟೀಕೆಯಿಂದ ಉದ್ಬೋಧಿತ ಕಥೆಗಳು. ಔಷಧದಾನದಲ್ಲಿ ಪ್ರಸಿದ್ಧಿಯನ್ನು ಪಡೆದ ವೃಷಭಸೇನನ ಕತೆ. ಜನಪದ ದೇಶದ ಕಾವೇರಿ ಪಟ್ಟಣ ಹೆಸರಿನ ನಗರದಲ್ಲಿ ರಾಜ ಉಗ್ರಸೇನ ಇರುತ್ತಿದ್ದನು. ಅಲ್ಲಿ ಒಬ್ಬ ಧನಪತಿ ಹೆಸರಿನ ಸಾಹುಕಾರ ಇರುತ್ತಿದ್ದನು. ಅವನ ಸ್ತ್ರೀಯ ಹೆಸರು ಧನಶ್ರೀ ಇತ್ತು. ಅವರಿಬ್ಬರಿಗೆ ವೃಷಭಸೇನ ಹೆಸರಿನ ಪುತ್ರಿ ಇದ್ದಳು. ವೃಷಭಸೇನಳಿಗೆ ರೂಪವತಿ ಹೆಸರಿನ ದಾಸಿ ಇದ್ದಳು. ಒಂದು ದಿವಸ ವೃಷಭಸೇನಳು ಸ್ನಾನ ಮಾಡಿದ ಜಲದ ತಂಗಿನಲ್ಲಿ ಒಂದು ರೋಗಿ ನಾಯಿ ಬಿದ್ದಿತ್ತು. ಯಾವಾಗ ಅದು ಪುನಃ ಮರಳಿ ಹೊರಡುವಾಗ ಅದು ರೋಗದಿಂದ ವಿರಕ್ತವಾಯಿತು. ಅದನ್ನು ನೋಡಿ ದಾಸಿ ವಿಚಾರ ಮಾಡಿದಳು, ಇದರ ನಿರೋಗತೆಯ ಕಾರಣ ಪುತ್ರಿಯ ಸ್ನಾನದ ಜಲವೇ ಇರಲಾಗಿದೆ. ತರುವಾಯ ಈ ಸಮಾಚಾರವನ್ನು ತನ್ನ ತಾಯಿಗೆ ಹೇಳಿದಳು. ಅವಳ ತಾಯಿ ಹನ್ನೆರಡು ವರ್ಷಗಳಿಂದ ನೇತ್ರ ಪೀಡಿತ ಇದ್ದಳು.
ತಾಯಿ ಒಂದು ದಿನ ಪರೀಕ್ಷೆಗೆಂದು ತನ್ನ ನೇತ್ರಕ್ಕೆ ಆ ಜಲದಿಂದ ತೊಳೆದಳು. ಆಗ ತೊಳೆಯುತ್ತಲೇ ಅವಳ ದೃಷ್ಟಿ ಪುನಃ ಸರಿಯಾಯಿತು. ಈ ಘಟನೆಯಿಂದ ಅವಳು ದಾಸಿ ನಗರದಲ್ಲಿ ಎಲ್ಲ ರೋಗಿಗಳಿಗೆ ರೋಗವನ್ನು ದೂರ ಮಾಡುವವಳು ಇದ್ದಾಳೆ ಎಂದು ಪ್ರಸಿದ್ಧಿಯಾದಳು. ಒಂದು ದಿವಸ ರಾಜ ಉಗ್ರಸೇನ ತನ್ನ ರಣಪಿಂಗಲ ಹೆಸರಿನ ಮಂತ್ರಿಗೆ ಬಹಳ ಸೇವನೆಯಿಂದ ಯುಕ್ತ ಮಾಡಿ ಮೇಘಪಿಂಗಲನ ಮೇಲೆ ಆಕ್ರಮಣ ಮಾಡಲು ಕಳುಹಿಸಿದನು. ಮಂತ್ರಿ ಹೀಗೆ ಆ ದೇಶದಲ್ಲಿ ಪ್ರವಿಷ್ಟನಾಗಿ ಅದೇ ವೇಳೆ ವಿಷಪೂರಿತ ಜಲದ ಸೇವನೆಯಿಂದ ಜ್ವರಕ್ಕೆ ಗ್ರಹಿಸ್ತನಾದನು. ಯಾವಾಗ ಮರಳಿ ಬಂದಾಗ ಆಗ ರೂಪವತಿ ದಾಸಿ ಅವನನ್ನು ಅದೇ ಜಲದಿಂದ ನಿರೋಗಿಯಾಗಿ ಮಾಡಿದಳು. ರಾಜ ಉಗ್ರಸೇನನು ಕೂಡ ಕ್ರೋಧವಶ ಅಲ್ಲಿ ಹೋದನು ಮತ್ತು ಜ್ವರದಿಂದ ಆಕ್ರಾಂತನಾಗಿ ಮರಳಿ ಬಂದನು. ಮತ್ತೆ ರಣಪಿಂಗಲನಿಂದ ಆ ಜಲವೃತ್ತಾಂತವನ್ನು ಕೇಳಿ ರಾಜನೂ ಕೂಡ ಆ ಜಲದ ಯಾಚನೆ ಮಾಡಿದನು. ಇದಾದ ಬಳಿಕ ಧನಶ್ರೀ ಸೇಟಾನಿ ಮತ್ತು ಸೇಟನಿಗೆ ಸಲಹೆ ಮಾಡಿದಳು. ಹೇ ಸೇಟಾನ, ರಾಜನ ತಲೆಯ ಮೇಲೆ ಪುತ್ರಿಯ ಸ್ನಾನದ ಜಲವನ್ನು ಹೇಗೆ ಹಾಕಲಾಗುವುದು? ಧನಪತಿ ಸೇಟ ಅನ್ನುವನು. ರಾಜ ಜಲದ ಸ್ವಭಾವ ಕೇಳಿದಾಗ ಅದು ಸತ್ಯವನ್ನೇ ಹೇಳಬೇಕಾದಿತ್ತು. ಇದರಲ್ಲಿ ದೋಷವಿಲ್ಲ. ಹೀಗೆ ಮಾಡುವುದರಿಂದ ರೂಪವತಿ ದಾಸಿಯು ಉಗ್ರಸೇನನ ರಾಜನನ್ನು ಆ ಜಲದಿಂದ ನಿರೋಗಿ ಮಾಡಿದಳು. ಇದಾದ ಬಳಿಕ ನಿರೋಗಿ ರಾಜನು ರೂಪವತಿಗೆ ಜಲದ ಮಹಾತ್ಮೆಯನ್ನು ಕೇಳಿದನು. ರೂಪವತಿ ಎಲ್ಲವನ್ನೂ ಸತ್ಯವನ್ನೇ ಹೇಳಿದಳು. ಇದಾದ ನಂತರ ರಾಜ ಸೇಟನನ್ನು ಕರೆಸಿದನು ಮತ್ತು ಅವನು ಅಂಜುತ್ತಾ ಅಂಜುತ್ತಾ ರಾಜನ ಬಳಿಗೆ ಬಂದನು.
ರಾಜನು ಸನ್ಮಾನ ಮಾಡಿ ಅವನಿಗೆ ವೃಷಭಸೇನನೊಡನೆ ವಿವಾಹಕ್ಕಾಗಿ ಯಾಚನೆ ಮಾಡಿದನು. ಇದಾದ ಬಳಿಕ ಸೇಠನು ಅನ್ನುತ್ತಾನೆ, ಹೇ ರಾಜನ್, ಒಂದು ವೇಳೆ ನೀವು ಜಿನಪ್ರತಿಮೆಗಳ ಆಷ್ಟಾನಿಕ ಪೂಜೆ ಮಾಡುತ್ತೀರಿ ಮತ್ತು ಪಂಜರದಲ್ಲಿ ಸ್ಥಿತ ಎಲ್ಲ ಪಕ್ಷಿಗಳನ್ನು ಬಿಡುತ್ತೀರಿ ಮತ್ತು ಬಂದಿಗೃಹದಲ್ಲಿ ಸ್ಥಿತ ಎಲ್ಲ ಜನರನ್ನು ಬಂಧನದಿಂದ ಮುಕ್ತ ಮಾಡುತ್ತೀರಿ, ಆಗ ನನ್ನ ಪುತ್ರಿಯನ್ನು ಕೊಡುವೆನು ಎಂದು ಸೇಠನು ಹೇಳುತ್ತಾನೆ. ರಾಜ ಉಗ್ರಸೇನನು ಇದೆಲ್ಲವನ್ನೂ ಮಾಡಿ ವೃಷಭಸೇನಳನ್ನು ವಿವಾಹ ಮಾಡಿಕೊಂಡು ಅವಳನ್ನು ಪಟ್ಟದ ರಾಣಿಯನ್ನಾಗಿ ಮಾಡಿದನು. ರಾಜ ಅನ್ಯ ಎಲ್ಲ ಕಾರ್ಯಗಳನ್ನು ಬಿಟ್ಟು ಅತಿಶಯ ಪ್ರಿಯ ಅವಳೇ ವೃಷಭಸೇನನ ಜೊತೆಗೆ ಕ್ರೀಡೆ ಮಾಡ ಹತ್ತಿದನು. ಇದೇ ಅವಸರದಲ್ಲಿ ವಾರಣವಾಸಿಯ ಒಬ್ಬ ಪೃಥ್ವಿಚಂದ್ರ ಹೆಸರಿನ ರಾಜ ಅವನಲ್ಲಿ ಕೈದಿಯಾಗಿದ್ದ. ಅವನಿಗೆ ಅತ್ಯಂತ ಶಕ್ತಿಶಾಲಿ ಇರುವ ಕಾರಣ ರಾಜನು ವೃಷಭಸೇನೆಯ ಸಮಯದಲ್ಲಿಯೂ ಕೂಡ ಅವನನ್ನು ಬಿಟ್ಟು ಬಿಡಲಿಲ್ಲ. ಇದಾದ ಬಳಿಕ ಪೃಥ್ವಿಚಂದ್ರನ ನಾರಾಯಣದತ್ತ ಹೆಸರಿನ ರಾಣಿ ಇದ್ದಳು. ಅವಳು ಮಂತ್ರಿಗಳ ಜೊತೆ ಸಲಹೆ ಮಾಡಿ ಪೃಥ್ವಿಚಂದ್ರನನ್ನು ಬಿಡಿಸುವ ಸಲುವಾಗಿ ವಾರಣವಾಸಿಯಲ್ಲಿ ಎಲ್ಲ ಸ್ಥಾನದಲ್ಲಿ ವೃಷಭಸೇನ ರಾಣಿಯ ಹೆಸರಿನಿಂದ ಭೋಜನ ಗೃಹವನ್ನು ತೆರೆಯಲಾಯಿತು. ಅದರಲ್ಲಿ ಯಾರಾದರೂ ಪ್ರವೇಶ ಮಾಡಲು ನಿಷೇಧ ಇಲ್ಲದಾಗಿತ್ತು. ಆ ಭೋಜನ ಗೃಹದಲ್ಲಿ ಭೋಜನ ಮಾಡಿ ಯಾರು ಬ್ರಾಹ್ಮಣರು ಕಾವೇರಿ ಪಟ್ಟಣಕ್ಕೆ ಹೋದರು. ಅವರಿಗೆ ಆ ವೃತ್ತಾಂತವನ್ನು ಕೇಳಿ ರೂಪವತಿ ದಾಸಿ ಸಿಟ್ಟಾಗಿ ವೃಷಭಸೇನೆಗೆ ಹೇಳಿದಳು, ಅದು, ಹೇ ವೃಷಭಸೇನ, ನೀನು ನನ್ನನ್ನು ಕೇಳದೆಯೇ ವಾರಣಾಸಿಯಲ್ಲಿ ಭೋಜನ ಗೃಹವನ್ನು ಯಾಕೆ ಕಟ್ಟಿರುವಿ? ವೃಷಭಸೇನೆಗೆ ಎಲ್ಲ ಸಮಾಚಾರ ಹೇಳಿದಳು. ವೃಷಭಸೇನಳು ಇದನ್ನೆಲ್ಲ ರಾಜನಿಗೆ ಹೇಳಿ ಪೃಥ್ವಿಚಂದ್ರನನ್ನು ಬಂಧನದಿಂದ ಬಿಡಿಸಿದಳು. ಪೃಥ್ವಿಚಂದ್ರನು ಒಂದು ಚಿತ್ರಪಟದ ಮೇಲೆ ವೃಷಭಸೇನ ಮತ್ತು ಉಗ್ರಸೇನನ ಚಿತ್ರ ಮಾಡಿದನು ಹಾಗೂ ಅದರ ಕೆಳಗೆ ಪ್ರಣಾಮ ಮಾಡುತ್ತಾ ತನ್ನ ಚಿತ್ರವನ್ನು ಮಾಡಿದನು. ಆ ಚಿತ್ರವು ಪ್ರತಿಯೊಬ್ಬರಿಗೂ ಅದನ್ನು ತೋರಿಸಲಾಯಿತು ಮತ್ತು ವೃಷಭಸೇನ ರಾಣಿಗೆ ಹೀಗೆ ಹೇಳಲಾಯಿತು, ದೇವಿ, ನೀನು ನನ್ನ ತಾಯಿಯಾಗಿರುವಿ. ನಿಮ್ಮ ಪ್ರಸಾದದಿಂದಲೇ ನನ್ನ ಜೀವನ ಸಫಲವಾಯಿತು. ಇದಾದ ಬಳಿಕ ಉಗ್ರಸೇನ ಸನ್ಮಾನ ಮಾಡಿ ಹೇಳಿದ, ನಿಮಗೆ ಮೇಘಪಿಂಗಲನ ಬಳಿಗೆ ಹೋಗಬೇಕು. ಹೀಗೆ ಹೇಳಿ ಅವರಿಬ್ಬರನ್ನು ವಾರಣಾಸಿಗೆ ಕಳುಹಿಸಿಕೊಟ್ಟನು. ಮೇಘಪಿಂಗಲನು ಕೂಡ ಇದನ್ನು ಕೇಳಿ ಹಾಗೂ ಈ ಪೃಥ್ವಿಚಂದ್ರ ತನ್ನ ಮರ್ಮಭೇದಿ ಇರುವನು ಹೀಗೆ ವಿಚಾರ ಮಾಡಿ ಬಂದನು ಮತ್ತು ಉಗ್ರಸೇನ ಹತ್ತಿರ ಬಂದು ಸನ್ಮಾನ ಪ್ರಾಪ್ತಿ ಮಾಡಿಕೊಂಡು ಅವನನ್ನು ಸಾಮಂತ ಮಾಡಿಕೊಂಡನು. ರಾಜ ಉಗ್ರಸೇನ ಇಂತಹ ವ್ಯವಸ್ಥೆಯನ್ನು ಮಾಡಿದ. ಅದು ರಾಜ್ಯಸಭೆಯಲ್ಲಿ ಸ್ಥಿತ ಇದ್ದುಕೊಂಡು ನನಗಾಗಿ ಯಾವುದೇ ಭೇಟಿ ಬರಲಾಗುತ್ತದೆ, ಅದರ ಅರ್ಧ ಭಾಗ ಮೇಘಪಿಂಗಲನಿಗೆ ಕೊಡುವೆನು ಮತ್ತು ಅರ್ಧ ಭಾಗ ವೃಷಭಸೇನೆಗಾಗಿ. ಈ ಪ್ರಕಾರ ವ್ಯವಸ್ಥೆ ಮಾಡಿದ ಬಳಿಕ ಒಂದು ದಿವಸ ರತ್ನಕಂಬಳಿಯನ್ನು ಕೊಟ್ಟನು. ಒಂದು ದಿವಸ ಮೇಘಪಿಂಗಲ ರಾಣಿ ವಿಜಯ ಮೇಘಪಿಂಗಲ ಕಂಬಳಿಯನ್ನು ಹೊದ್ದುಕೊಂಡು ಯಾವುದೋ ಕಾರ್ಯಕ್ಕಾಗಿ ರೂಪವತಿ ಹತ್ತಿರ ಹೋದನು.
ಅಲ್ಲಿ ಅವನ ಕಂಬಳಿ ಬದಲಾಯಿತು. ಆದರೆ ವೃಷಭಸೇನಳ ಹೆಸರಿನಿಂದ ಅಮಿತ ಕಂಬಳಿಯನ್ನು ತೆಗೆದುಕೊಂಡು ಬಂದಳು ಮತ್ತು ಮೇಘಪಿಂಗಲನ ಹೆಸರಿನ ಅಂಕಿತ ಕಂಬಳಿಯನ್ನು ಬಿಟ್ಟುಕೊಟ್ಟು ಬಂದನು. ಒಂದು ದಿವಸ ವೃಷಭಸೇನಳ ಕಂಬಳಿಯನ್ನು ಹೊತ್ತುಕೊಂಡು ಮೇಘಪಿಂಗಲ ಸೇವನೆಯ ಸಮಯ ರಾಜ ಉಗ್ರಸೇನನ ಸಭೆಯಲ್ಲಿ ಬಂದಳು ಮತ್ತು ರಾಜ ಉಗ್ರಸೇನ ಆ ಕಂಬಳಿಯನ್ನು ನೋಡಿ ಅತ್ಯಂತ ಕ್ರೋಧದಿಂದ ನೇತ್ರಗಳು ಕೆಂಪಾದವು. ಮೇಘಪಿಂಗಲ ಅವನನ್ನು ಈ ಪ್ರಕಾರ ನೋಡಿ, ಇವನು ನನ್ನ ಮೇಲೆ ಕುಂಪಿತನಿದ್ದಾನೆ ಹೀಗೆ ತಿಳಿದುಕೊಂಡು ಅಲ್ಲಿಂದ ದೂರ ಹೊರಟು ಹೋದನು. ಮತ್ತು ಕ್ರೋಧದಿಂದ ಯುಕ್ತ ರಾಜ ಉಗ್ರಸೇನನು ಸಾಯಿಸಲು ವೃಷಭಸೇನಳನ್ನು ಸಮುದ್ರದ ಜಲದಲ್ಲಿ ಹಾಕಿದನು. ವೃಷಭಸೇನಳು ಪ್ರತಿಜ್ಞೆಯನ್ನು ಮಾಡಿದಳು, ಈ ಉಪಸರ್ಗದಿಂದ ಪಾರಾದಲ್ಲಿ ಆಗ ನಾನು ತಪವನ್ನು ಬಿಡುವೆ. ತದನಂತರ ವ್ರತದ ಮಹಿಮೆಯಿಂದ ಜಲದೇವತೆ ಅವಳಿಗೆ ಸಿಂಹಾಸನ ಇತ್ಯಾದಿ ಅತಿಶಯ ಮಾಡಿದಳು. ಇದನ್ನು ಕೇಳಿ ಪಶ್ಚಾತ್ತಾಪ ಮಾಡಿಕೊಂಡು ರಾಜ ಅವಳನ್ನು ಕರೆದುಕೊಂಡು ಬರಲು ಹೋದನು. ಮರಳಿ ಬರುವಾಗ ರಾಜನು ಉದ್ಯಾನದ ಮಧ್ಯದಲ್ಲಿ ಒಬ್ಬ ಗಣಧರ ಹೆಸರಿನ ಅವಧಿಜ್ಞಾನಿ ಮುನಿಯನ್ನು ನೋಡಿದನು. ವೃಷಭಸೇನಳು ನಮಸ್ಕಾರ ಮಾಡಿದಳು. ಅವಳು ತನ್ನ ಪೂರ್ವ ಭವದ ಸಮಾಚಾರವನ್ನು ಕೇಳಿದಳು. ಅದಕ್ಕೆ ಮುನಿರಾಜರು ಹೇಳಿದರು, ನೀನು ಪೂರ್ವ ಭವದಲ್ಲಿ ಈ ನಗರದಲ್ಲಿ ನಾಗಶ್ರೀ ಹೆಸರಿನ ಬ್ರಾಹ್ಮಣನ ಪುತ್ರಿ ಮತ್ತು ರಾಜನ ದೇವಮಂದಿರದಲ್ಲಿ ಸ್ವಚ್ಛ ಉಡುಗು ಒರೆಸುವ ಕಾರ್ಯವನ್ನು ಮಾಡುತ್ತಿದ್ದಿ. ಒಂದು ದಿವಸ ಆ ಮಂದಿರದಲ್ಲಿ ಮಧ್ಯಾಹ್ನದ ಸಮಯ ಕೋಟೆಯ ಒಳಗೆ ಗಾಡಿ ವಿರಹಿತ ಗಮನ ಸ್ಥಾನದಲ್ಲಿ ಮುನಿದತ್ತ ಹೆಸರಿನ ಒಬ್ಬ ಮುನಿರಾಜರ ಪರ್ಯಾಂಕಾಸನದಿಂದ ಕಾರ್ಯತ್ತು ಸರ್ಗದಲ್ಲಿ ವಿರಾಜಮಾನರಾಗಿದ್ದರು.
ನೀನು ಕ್ರುದ್ಧನಾಗಿ ಅವರಿಗೆ ಕಟಕ ರಾಜ ಇಲ್ಲಿಗೆ ಬರುವನು ಎಂದು ಹೇಳಿ ಮುನಿರಾಜರಿಗೆ ನೀವು ಇಲ್ಲಿಂದ ಏಳಿರಿ, ನನಗೆ ಈ ಸ್ಥಳದಲ್ಲಿ ಸ್ವಚ್ಛ ಮಾಡಲು ಇದೆ, ಇದೇ ತರಹ ನೀನು ಹೇಳುತ್ತಿರುವಿ. ಆದರೆ ಮುನಿ ಮಹಾರಾಜರು ಕಾರ್ಯೋತ್ಸರ್ಗದಿಂದ ಮೌನರಾಗಿ ಸ್ಥಿರವಿದ್ದರು. ಇದಾದ ಬಳಿಕ ನೀನು ಕಸ ಕಡ್ಡಿಗಳಿಂದ ಅವರನ್ನು ಮುಚ್ಚಿ ಮೇಲಿಂದ ಮೇಲೆ ಕಸವನ್ನು ಹಾಕಿ ಬಿಟ್ಟೆ. ಪ್ರಾತಃ ಕಾಲ ಯಾವಾಗ ರಾಜ ಬಂದನು ಮತ್ತು ಕ್ರೀಡೆ ಮಾಡುತ್ತಾ ಆ ಸ್ಥಾನದಲ್ಲಿ ಮುಟ್ಟಿದ. ಆಗ ಅವನು ಶ್ವಾಸದ ಕಾರಣ ಕೆಳಗೆ ಮತ್ತು ಮೇಲೆ ಆಗುತ್ತಿರುವುದನ್ನು ಆ ಸ್ಥಳವನ್ನು ನೋಡಿ ತೆಗೆದನು. ಅದಾದ ಬಳಿಕ ನೀನು ಆತ್ಮನಿಂದನೆ ಮಾಡಿ ಧರ್ಮದಲ್ಲಿ ಶ್ರದ್ಧೆ ಮಾಡಿ ಮತ್ತು ಮುನಿರಾಜರ ಪೀಡೆಯನ್ನು ಶಾಂತ ಮಾಡಲು ಒಳ್ಳೆಯ ಆಧಾರದಿಂದ ಅವರನ್ನು ವಿಶಿಷ್ಟ ಔಷಧಿಯನ್ನು ಕೊಟ್ಟು ಹಾಗೂ ಅವರ ಸೇವೆಯನ್ನು ಮಾಡಿದಿ. ಇದಾದ ಬಳಿಕ ನಿಧಾನದಿಂದ ಮರಣವನ್ನು ಹೊಂದಿ ನೀನು ಇಲ್ಲಿ ಧನಪತಿ ಮತ್ತು ಧನಶ್ರೀಯ ವೃಷಭಸೇನ ಹೆಸರಿನ ಪುತ್ರಿಯಾಗಿರುವಿ. ಔಷಧ ದಾನದ ಫಲದಿಂದ ನಿನಗೆ ಸರ್ವೌಷಧ ವೃದ್ಧಿಯ ಫಲ ಪ್ರಾಪ್ತಿಯಾಯಿತು ಹಾಗೂ ಕಸಕಡ್ಡಿಗಳಿಂದ ಮುಚ್ಚಿದ ಕಾರಣ ನೀನು ಕಲಂಕಕ್ಕೆ ಪ್ರಾಪ್ತಿಯಾಗಿದ್ದಿ. ಇದನ್ನು ಕೇಳಿ ವೃಷಭಸೇನಳು ತನ್ನಷ್ಟಕ್ಕೆ ರಾಜನಿಂದ ಬಿಡಿಸಿಕೊಂಡು ಅದೇ ಮುನಿಯ ಸಮೀಪ ಆರಿಕೆಯಾದಳು. ಇದು ಔಷಧದಾನದ ಫಲ ವಿರಲಾಗಿದೆ. ಎಲ್ಲರಿಗೂ ಜಯ ಜಿನೇಂದ್ರ.